ಜನರ ಒಳಿತಿಗಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರ, ಅದರಲ್ಲೂ ಕೂಡ ವಿಶೇಷವಾಗಿ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರ. ನಮ್ಮ ಈ ಒಂದು ಕಾರ್ಮಿಕ ಇಲಾಖೆಯಲ್ಲಿ ಇವತ್ತು ಯಾರು ಅರವತ್ತು ನೋಡಪ್ಪ ಮೈಕು ಮೈ ಮೈ ಅಂತ ನೋಡಿ ನಿಶಕ್ತರಾಗ್ತಾರೆ, ಅಂಥವರಿಗೆ ಪಿಂಚಣಿ ಕೊಡ್ತಕ್ಕಂಥ ಯೋಜನೆಯನ್ನು ನಾವು ಇವತ್ತು ಮಾಡಿದ್ದೇವೆ. ಇದಲ್ಲದೆ ಕುಟುಂಬ ಪಿಂಚಣಿ, ಗಂಡ ಹೆಂಡತಿ ಇಬ್ಬರು ಕೂಡ ನಾವು ಪಿಂಚಣಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಯಾರಾದರೂ ಕಾರ್ಮಿಕ ಕೆಲಸ ಮಾಡಲು ದುರ್ಬಲವಾದರೆ, ನಿಶಕ್ತನಾದರೆ ಅಂತವನ್ನು ಕೂಡ ನಾವು ಇವತ್ತು ಒಂದು ಪೆನ್ಷನ್ ಕೊಡ್ತಕ್ಕಂಥ ಯೋಜನೆಯನ್ನ ನಾವು ಇವತ್ತು ಮಾಡಿದ್ದೇವೆ. ಮತ್ತು ಯಾರೆಲ್ಲ ಕಾರ್ಮಿಕರು, ನೋಂದಾಯಿ ಕಾರ್ಮಿಕರು ಯಾರಿದ್ದಾರೆ ಅವರ ಕುಲಕಸುಬನುಸಾರವಾಗಿ, ಅಂದ್ರೆ ಕೆಲವರು ಗಾರೆ ಕೆಲಸ ಮಾಡ್ತೀರಿ, ಗಾರೆ ಕೆಲಸ ಮಾಡೋರಿಗೆ ಬೆಂಬಾಬು, ಕರಣಿ, ಮಟ್ಕೋಲು, ಗುರುಮಲ್ ಈಗೆಲ್ಲವನ್ನು ಕೊಡ್ತೀವಿ. ಎಲೆಕ್ಟ್ರಿಷಿಯನ್ಸ್ಗೆ ಅವ್ರಿಗೆ ಏನೆಲ್ಲ ಟೆಸ್ಟರು, ಮೆಗ್ಗರು ಇಂಥ ಐಟಮ್ಸ್ ಅನ್ನ ಅವ್ರಿಗೆ ಕೊಡ್ತೇವೆ. ಹೀಗೆ ನಾವು ಸುಮಾರು ಇವತ್ತು ಮೇಷನ್ ಗಾರೆ ಕೆಲಸ ಮಾಡ್ತಕ್ಕಂಥ ಗಾರೆ ಕೆಲಸ ಮೇಸ್ತ್ರಿಗಳಿಗೆ ಇವತ್ತು ಏಳುನೂರು ಜನಕ್ಕೆ ಇವತ್ತು ಕೊಡ್ತಾ ಇದ್ದೀವಿ. ಹಾಗೇನೆ ಎಲೆಕ್ಟ್ರಿಷಿಯನ್ಸ್, ಎಲೆಕ್ಟ್ರಿಕಲ್ಸ್ ಕೆಲಸ ಮಾಡ್ತಕ್ಕಂಥವ್ರಿಗೆ ತೊಂಬತ್ತು ಜನರಿಗೆ, ವೆಲ್ಡಿಂಗ್ ಕೆಲಸ ಮಾಡ್ತಕ್ಕಂಥವರಿಗೆ ನೂರು ಜನರಿಗೆ ಇವತ್ತು ಗುರುತಿಸಿ ಕಾರ್ಮಿಕ ಇಲಾಖೆಯಿಂದ ಇವತ್ತು ಆ ಕುಲಕಸುಬು ಅವರು ಮಾಡತಕ್ಕಂಥ ವೃತ್ತಿಗನುಸಾರವಾಗಿ ಇವತ್ತು ನಾವು ಟೂಲ್ ಕಿಟ್ಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ ಕಾರ್ಮಿಕರ ಮಕ್ಕಳಿಗೆ ಒಂದು ಮದುವೆ ಮಾಡಬೇಕು, ಒಂದು ಮುಂಜಿ ಮಾಡಬೇಕು, ನಾಮಕರಣ ಮಾಡಬೇಕು, ಬಳೆ ಕಟ್ಟಬೇಕು ನೀವು ಅಲ್ವಾ? ಇವೆಲ್ಲ ತಪ್ಪಿಸ್ಬೇಕು ಅಂತೇಳಿ ಎರಡು ಕೋಟಿ ವೆಚ್ಚದಲ್ಲಿ ಇವತ್ತು ಈ ವರ್ಷ ನಿಮಗೆ ಕಾರ್ಮಿಕ ಭವನವನ್ನು ನಿರ್ಮಾಣ ಮಾಡಿಕೊಡ್ತೇನೆ. ಇದು ನಮ್ಮ ಸರ್ಕಾರದ, ನಮ್ಮ ಮಂತ್ರಿ.